ಈ ಸೈಟ್ ಹಂಚಿಕೆ ವಿಚಾರದಲ್ಲಾಗಿರಬಹುದು, ಖಾತೆಯಲ್ಲಾಗಿರುವಂತಹ ರಂಗಿತರಂಗಗಳ ವಿಚಾರದಲ್ಲಾಗಿರಬಹುದು, ಅಂಜುಮನ್ ಸಂಸ್ಥೆಯಲ್ಲಿ ನಡೆದಿರುವಂತಹ ಕರಪ್ಟ್ ವಿಚಾರದಲ್ಲಾಗಿರಬಹುದು, ಸಾಕಷ್ಟು ಜನರಿಗೆ ಕುತೂಹಲ ಇದೆ.
ಹ್ಞೂ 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 ಹ್ಞೂ
ಆ ಕಮಿಟಿಯ ಹಿಂದೆ ನಿಂತು ಮಾಡಿಸಿರುವಂತಹ ವ್ಯಕ್ತಿ ಯಾರು ಅಂತ.
ಅವರು ಎಸ್ಪೆಷಲಿ ನಮ್ಮ ಮೈಸೂರಿನವರು ಸ್ವಲ್ಪ ಅರ್ಥ ಚೆನ್ನಾಗಿ ಮಾಡ್ಕೊಳ್ತಾವ್ರೆ. ಯಾರಿಗೋಸ್ಕರ ಹೇಳ್ತಾ ಇದ್ದೀನಿ, who is this behind this ಎಲ್ಲ ನನಗೆ ಅರ್ಥ ಆಗ್ದಂಗೆ ಜನ ಅರ್ಥ ಮಾಡ್ಕೊಳ್ತಾರೆ.
ಹ್ಮ್
ಸರ್
ನಿಮ್ಮ WaqfBoard ಹಿಂದಗಡೆ ಅಥವಾ ಈ ಹಗರಣಗಳ ಹಿಂದೆ ಯಾವ ವ್ಯಕ್ತಿ ಇದ್ದಾನೋ ಅವನನ್ನ ಬಟ ಬಯಲ್ಗಡೆ ಮಾಡ್ತೀರಾ.
ಇದ್ದಾರೆ, ಯಾರೋ ಇದ್ದಾರೆ ಸರ್, ಇಲ್ಲಿ ಯಾರೋ ಇದ್ದಾರೆ, ಖಂಡಿತ ಇದ್ದಾರೆ.
ಹ್ಮ್
ನಾನು ಒಂದು ಮನವಿ ಮಾಡ್ಕೊಳ್ತಿರೋದು ನಮ್ಮ ವಕ್ಫ್ ಮಿನಿಸ್ಟರ್ ಸಾಹೇಬ್ ರಿಕಮೆಂಡ್ ಮಾಡಿ ಮಾಡಿ ಆ ಎಂಕ್ವೈರಿನಲ್ಲಿ ನಾನು ತಗೊಂಡೋಗಿ ಎಲ್ಲ ದಾಖಲೆ ಕೊಡೋದು.
ಸಮಿತಿ ರಚನೆ ಮಾಡಿ. ಮುಸ್ಲಿಂ ಸಮುದಾಯಕ್ಕೆ ಯಾರೋ ಮಕ್ಮಲ್ ಟೋಪಿ ಹಾಕ್ತಾ ಇದ್ದಾರೆ, ಅವರನ್ನ ಐಡೆಂಟಿಫೈ ಮಾಡಿ ಮತ್ತು ಮುಸಲ್ಮಾನ ಸಮುದಾಯಕ್ಕೆ ಒಳ್ಳೆಯದಾಗುವ ಹಾಗೆ ಮಾಡಿ.
ಎಸ್ ಹಾಂ ಎಸ್ ಸರ್. ಇವರು ಒಂದು ಕಮಿಟಿ ಇನ್ಸ್ ಫಾರ್ಮೇಶನ್ ಮಾಡಿ, ಜಡ್ಜ್ ಸಾಹೇಬ್ರು ಇರಲಿ ಇಲ್ಲ ಏನು ಬೇ ಯಾರಿಗೆ ಬೇಕೋ ಅವ್ರಿಗೆ ಕುಂದಿಸ್ಬಿಟ್ಟು ಒಂದು ಎಂಕ್ವೈರಿ ಮಾಡಿ ಖಂಡಿತ ಪೂರ್ತಿ ದಾಖಲೆ ತಗೊಂಡೋಗಿ ಕೊಡ್ತೀನಿ.
ಹ್ಮ್ ಹ್ಮ್ ಒಂದೇ ಸೈಟು ಮೂರ್ ಮೂರ್ ಬಾರಿ ರಿಜಿಸ್ಟರ್ ಆಯಿತು ಅಂತ ಹೇಳ್ತಾ ಇದ್ದೀರಲ್ಲ, ಸೇಮ್ ನಂಬರ್ ಅಲ್ಲಾಗಿದೆಯೋ ಅಥವಾ ಡಿಫ್ರೆಂಟ್ ಡಿಫ್ರೆಂಟ್ ನಂಬರ್?
ಹಾಂ ಸೇಮ್ Register ಇಲ್ಲ, ರಿಜಿಸ್ಟ್ರೇಷನ್ ಅಂದ್ರೆ ಖಾತಾ ಆಗಿರೋದು, ಮೂರು ಖಾತೆ ಆಗಿರೋದು, ಒಂದೇ ಸೈಡು ಮೂರು ಖಾತೆ ಆಗಿದೆ.
ಒಂದೇ ಸೈಟ್ ಮೇಲೆ ಮೂರ್ ಖಾತೆ, ಬೇರೆ ಬೇರೆ ನಂಬರ್ ಅಥವಾ ಒಂದೇ ನಂಬರ್?
ಒಂದು ಬೇರೆ ಇಲ್ಲ, ಬೇರೆ ಬೇರೆ ನಂಬರ್. ಡಾಕ್ಯುಮೆಂಟ್ಸ್ ಎಲ್ಲ ಮ್ಯಾನಿಪುಲೇಟ್ ಮಾಡ್ಬಿಟ್ಟವ್ರಲ್ಲ. ಮೂಲ ಡಾಕ್ಯುಮೆಂಟ್ ಇದ್ರೆ ಏನೋ ಹೇಳ್ಬೋದು. ನೀವು ಮೂಲ ಡಾಕ್ಯುಮೆಂಟ್ ಇಂದಾನೆ ಎಲ್ಲ ನೀವು ನಿಮ್ ಇಷ್ಟದ ಪ್ರಕಾರ ನೀವು ಯಾರಿಗೆ ಎದರ್ಕೊಂಡಂಗ್ ಮಾಡಿದೀರಿ, who is behind this one.
ಮುಸ್ಲಿಂಗೆ ಮಕ್ಮಲ್ ಶರೀಫರ ಛಾಟಿ ಸಂಚಿಕೆ ಹನ್ನೆರಡಕ್ಕೆ ಸ್ವಾಗತ. ನಾನು ನಿಮ್ಮ ವೀರೇಶ್ ವೀರಪ್ಪ. ಹನ್ನೊಂದನೇ ಸಂಚಿಕೆಯಲ್ಲಿ ಆ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡ್ತಾ ಇದ್ವು. ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ಅಲ್ಲಿ
Thank you sir.
ಹನ್ನೆರಡನೇ ಸಂಚಿಕೆಗೆ ಸಾಕಷ್ಟು ಜನ ವೀಕ್ಷಕರು ಕಾತರದಿಂದ ಕಾಯ್ತಾ ಇದ್ದಾರೆ.
ಹ್ಞೂ ಹ್ಞೂ
ಕಾರಣ ಈ ಸೈಟ್ ಹಂಚಿಕೆ ವಿಚಾರದಲ್ಲಾಗಿರಬಹುದು, ಖಾತೆಯಲ್ಲಾಗಿರುವಂತಹ ರಂಗಿತರಂಗಗಳ ವಿಚಾರದಲ್ಲಾಗಿರಬಹುದು, ಅಥವಾ ಅಂಜುಮನ್ ಸಂಸ್ಥೆಯಲ್ಲಿ ನಡೆದಿರುವಂತಹ ಕರಪ್ಟ್ ವಿಚಾರದಲ್ಲಾಗಿರಬಹುದು, ಸಾಕಷ್ಟು ಜನರಿಗೆ ಕುತೂಹಲ ಇದೆ.
ಹ್ಞೂ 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 ಹ್ಞೂ
ಆ ಕಮಿಟಿಯ ಹಿಂದೆ ನಿಂತು ಮಾಡಿಸಿರುವಂತಹ ವ್ಯಕ್ತಿ ಯಾರು ಅಂತ ಹೇಳೋದಾದ್ರೆ.
ಅದು ಅಲ್ಹಮ್ದುಲಿಲ್ಲ, ನೀವು ಕೇಳ್ತಾ ಇರೋದು ಕ್ವಶನ್ಗೆ ಅದು ಬಂದೇ ಬರ್ತದೆ, ಮುಂದ್ಗಡೆ ಬರಲ್ಲ ಅಂತ ಇಲ್ಲ, ಇದ್ದಾರೆ ಯಾರೋ ಒಬ್ಬರು. But this are all chronology. ಇದು ಈ ಕ್ರೊನಾಲಜಿಗೆ ನಾವು ಸ್ವಲ್ಪ ಸೀರಿಯಸ್ ನೋಟಾಗೆ ಜನ ಎಲ್ಲ ನಮ್ಮ ಸ್ಟೇಟ್ ಜನ, ಕರ್ನಾಟಕ ಸ್ಟೇಟ್ ಜನ ಎಲ್ಲ ನೋಡ್ಕೊಂಡು ಬರ್ತಾವ್ರೆ.
ಹ್ಮ್ ಹ್ಮ್
ಅವರು ಎಸ್ಪೆಷಲಿ ನಮ್ಮ ಮೈಸೂರಿನವರು ಸ್ವಲ್ಪ ಅರ್ಥ ಚೆನ್ನಾಗಿ ಮಾಡ್ಕೊಳ್ತಾವ್ರೆ. ನನ್ನ ಏನು ಹೇಳ್ತಾ ಇದ್ದೀನಿ, ಯಾರಿಗೋಸ್ಕರ ಹೇಳ್ತಾ ಇದ್ದೀನಿ, who is this behind this ಎಲ್ಲ ಇರ್ರೆಗ್ಯುಲಿಟೀಸು ಒಂದು ಸ್ವಲ್ಪ ಹೇಳ್ತಾ ಇರೋದು. ಇದೆಲ್ಲ ಕ್ರೊನಾಲಜಿ ನನಗೆ ಅರ್ಥ ಆಗ್ದಂಗೆ ಜನ ಅರ್ಥ ಮಾಡ್ಕೊಳ್ತವ್ರೆ.
ಹ್ಮ್ ಹ್ಮ್
Let it be there. ಸದ್ಯಕ್ಕೆ ಇವಾಗ ನೀವು ಕೇಳ್ತಾ ಇರೋದು ಕ್ವಶನ್ಗೆ let it be there, but right ಟೈಮ್ನಲ್ಲಿ ಆ ಟೈಮ್ ಬಂದೇ ಬರ್ತದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಇವಾಗ ಹೇಳಲ್ಲ ಆಗಿದ್ರೆ
ಹೇಳೋದು ಬೇಡ, ಇದೆ ಬರ್ತದೆ ಟೈಮ್, ಬರಲ್ಲ ಅಂತ ಇಲ್ಲ.
ಹ್ಮ್
ಕನ್ಫ್ಯೂಷನ್ ಆಗೋದು ಬೇಡ. ಆವಾಗ ಪೂರ್ತಿ ದಾಖಲೆ ಮಡಿಗ್ಬಿಟ್ಟು ಬೇರೆ ಇದು ಒಂದು ಸಂಸ್ಥೆಗೆ ಇಲ್ಲ, ಮೈಸೂರು ವಕ್ಫ್ ಅಡ್ವೈಸರಿ ಕಮಿಟಿ ಹಿಂದ್ಗಡೆ ಇರ್ರೆಗ್ಯುಲರಿಟೀಸ್ ಹಿಂದ್ಗಡೆ ಯಾರಿದ್ದಾರೆ ಅಂತ ಖಂಡಿತ ತೋರಿಸೇ ತೋರಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಇಂಥವ್ರು ಇದ್ದಾರೆ ಅಂತ ಖಂಡಿತ ತೋರಿಸ್ತೀನಿ ಇನ್ಶಾಲ್ಲ.
ಖಂಡಿತ ತೋರಿಸ್ತೀರ.
ತೋರ್ಸ
ನಿಮ್ಮ ವಕ್ಫ್ ಬೋರ್ಡ್ ಹಿಂದಗಡೆ ಅಥವಾ ಈ ಹಗರಣಗಳ ಹಿಂದೆ ಯಾವ ವ್ಯಕ್ತಿ ಇದ್ದಾನೋ ಅವನನ್ನ ಬಟ ಬಯಲಾಟೆ ಮಾಡ್ತೀರಾ.
ಇದ್ದಾರೆ, ಯಾರೋ ಇದ್ದಾರೆ ಸರ್, ಇಲ್ಲಿ ಯಾರೋ ಇದ್ದಾರೆ, ಖಂಡಿತ ಇದ್ದಾರೆ.
ಹ್ಮ್
ಇಲ್ಲಾಂದ್ರೆ ಒಂದು ಕೆಲಸ ಮಾಡಲಿ, ನಾನು ಒಂದು ಮನವಿ ಮಾಡ್ಕೊಳ್ತಿರೋದು ನಮ್ಮ ವಕ್ಫ್ ಮಿನಿಸ್ಟರ್ ಸಾಹೇಬ್ರಿಗೆ ಒಂದು ಇನ್ಸ್ಟಿಟ್ಯೂ ಒಂದು ಕಾ ಇನ್ಕ್ವೈರಿಗೆ ರಿಕಮೆಂಡ್ ಮಾಡಿ ಮಾಡಿ ಆ ಇನ್ಕ್ವೈರಿನಲ್ಲಿ ನಾನು ತಗೊಂಡೋಗಿ ಎಲ್ಲ ದಾಖಲೆ ಕೊಡ್ತೀನಿ.
ಸಮಿತಿ ರಚನೆ ಮಾಡಿ. ಹ್ಮ್ ಹ್ಮ್
ಮೀಡಿಯಾನಲ್ಲಿ ಬಂದು ಹೇಳಿ ನಾನು ಅದು ಇದು ಅದು ಅಂತ ಹೇಳಿಬಿಟ್ಟು ಇದು ಮಾಡೋದೇ ಬೇಡ, ನೆಗೆಟಿವ್ ಪಬ್ಲಿಸಿಟಿನೇ ಬೇಡ.
ಓಕೆ.
ಯಾರು ಉಪ್ಪು ತಿಂದವ್ರೆ ನೀರು ಕುಡೀಲಿ ಅಂತೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ.
ಹ್ಮ್ ಹ್ಮ್ ಗ್ರೇಟ್.
ಕೊಡ್ತೀನಿ ಅಂದರೆ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಪ್ಲ್ಯಾಟ್ಫಾರ್ಮು, ನಿಮ್ಮ ಪ್ಲ್ಯಾಟ್ಫಾರ್ಮು ಇದು ಪಬ್ಲಿಕ್ ಅವೇರ್ನೆಸ್ ಇದು.
ಹ್ಮ್
Only let the public decide it, aware ಆಗಲಿ, then decide ಮಾಡಲಿ.
ಹೌದು, ನಿಜ.
ಅಂದರೆ ಹಾಂ
ಮುಸ್ಲಿಂ ಸಮುದಾಯಕ್ಕೆ ನಮ್ಮ ಕಾರ್ಯಕ್ರಮದ ಉದ್ದೇಶವೇ ಇದು.
yes sir, correct,
Muslim ಸಮುದಾಯಕ್ಕೆ ಯಾರೋ ಮಕ್ಮಲ್ ಟೋಪಿ ಹಾಕ್ತಾ ಇದ್ದಾರೆ, ಅವರನ್ನ ಐಡೆಂಟಿಫೈ ಮಾಡಿ ಮತ್ತು ಮುಸಲ್ಮಾನ ಸಮುದಾಯಕ್ಕೆ ಒಳ್ಳೆಯದಾಗುವ ಹಾಗೆ ಮಾಡಿ.
yes ಹಾಂ ಎಸ್ ಸರ್, ಎಸ್ ಸರ್. ಅದೇ ನಾ ನಮ್ಮ ಇಷ್ಟ, ಅದೇ ನಮ್ಮ ಇಷ್ಟ ಇರೋದಕ್ಕೆ ನಿಮ್ಮ ನಿಮ್ಮ ಮಾತನ್ನು ನಾವು ನೋಡ್ಕೊಂಡು ಈ ಬಂದು ಒಂದು ಅವೇರ್ನೆಸ್ಗೆ ನಾನು ಹೇಳ್ತಾ ಇದ್ದೀನಿ. ಆ ಅವೇರ್ನೆಸ್ನಲ್ಲಿ ಸ್ವಲ್ಪ ಏನು ಒಳ್ಳೇದು ಏನಾಗ್ತದೆ ಆಗ್ತಾ ಇರಲಿ.
ಹ್ಮ್
ನಮ್ಮ ಅದರ ಮಧ್ಯ ಇವರು ಒಂದು ಕಮಿಟಿ ಇನ್ಸ್ ಫಾರ್ಮೇಷನ್ ಮಾಡಿ, let it be a judge, retired judge ಸಾಹೇಬರು, ಜಡ್ಜ್ ಸಾಹೇಬರು ಇರಲಿ, ಇಲ್ಲ ಏನು ಬೇ ಯಾರಿಗೆ ಬೇಕೋ ಅವ್ರಿಗೆ ಕುಣಿಸ್ಬಿಟ್ಟು ಒಂದು ಇನ್ಕ್ವೈರಿ ಮಾಡಿ ಖಂಡಿತ ಪೂರ್ತಿ ದಾಖಲೆ ತಗೊಂಡೋಗಿ ಕೊಡ್ತೀನಿ.
ಹ್ಮ್ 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 ಅಂದ್ರೆ ನೀವ್ ಹೇಳ್ತಾ ಇದ್ದೀರಿ, ನಿವೃತ್ತ ನ್ಯಾಯಾಧೀಶರಿಂದ ಏನು ನಿಮ್ಮ ಕಮಿಟಿ ಇದೆ, ಆ ಕಮಿಟಿಯ ಮೇಲೆ ಎಂಕ್ವೈರಿ ಮಾಡಿಸ್ಬೇಕು.
ಎಸ್ ಸರ್, ಎನ್ಕ್ವೈರಿ ಮಾಡಿಸಿ
ಆ ಎಂಕ್ವೈರಿ ಅಧ್ಯಕ್ಷತೆಯನ್ನ ಅಥವಾ ರೂಪುರೇಷೆಗಳನ್ನ ಜಡ್ಜ್ ಮಾಡಿದ್ರು ಒಳ್ಳೇದು, ಆಗ ಮಾತ್ರ ಸತ್ಯ ಗೊತ್ತಾಗ್ತದೆ ಅಂತ.
ಒಳ್ಳೆಯದು ಆಗ್ತದೆ. ಸತ್ಯ ಗೊತ್ತಾಗೋದಿಲ್ಲ. ಇಲ್ಲ ಅಂದ್ರೆ ಇಲ್ಲಿ ನಾನು ಯಾರ ಮೇಲೇನು ಹೇಳಕ್ ಇಷ್ಟಪಡಲ್ಲ. ಇಲ್ಲಿ ಏನಾಗ್ತದೆ ಅಂದ್ರೆ ಏನ್ ಫೈಟ್ ಔಟ್ ಮಾಡಿದ್ರು, ಏನ್ ಕ್ವಶನ್ ಮಾಡಿದ್ರು ಆನ್ಸರ್ಸ್ ಆಚೆ ಬರಲ್ಲ.
ಹ್ಮ್ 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 ಇನ್ನು site ಬಗ್ಗೆ ಹೇಳೋದಾದ್ರೆ
Let it set site ಅದೇ ನಾನು ಏನು ಹೇಳ್ತಾ ಇದ್ದೆ ಹೋದ್ಸಲಿ, one twenty into one fifty site ಇದೆ ಇದು, ಸಿ ಎ ಸೈಟ್ ಇದು.
one twenty bar one fifty site. ಹ್ಮ್ ಹ್ಮ್
ಈ ಸಿ ಎ ಸೈಟ್ಗೆ ನಾನು ನಿಮಗೆ ತೋರಿಸ್ದಂಗೆ ಒಂದ್ ಕಡೆ ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ ಹತ್ತೊಂಬತ್ತು ಎಂಬತ್ತು ಏಳನಲ್ಲಿ ಒಂದು ಖಾತೆ ಆಗೈತೆ, ಹತ್ತೊಂಬತ್ತು ತೊಂಬತ್ತೊಂದಲ್ಲಿ ಇನ್ನೊಂದು ಖಾತೆ ಆಗೈತೆ ಸೇಮ್ ಸೈಡ್ಗೆ,
ಹ್ಮ್ ಹೌದು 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 ಹ್ಮ್ ನನ್ನ ಇ ಸಿ ಕೂಡ ಇದೆ.
ಸೇಮ್ ಇ ಸಿನೂ ಇದೆ, ಫಿಫ್ಟಿ ಏಯ್ಟ್ ಇಂದ ಇ ಸಿನೂ ಇದೆ, ಇ ಸಿ ಇದೆ.
ನೈನ್ಟೀನ್ ಫಿಫ್ಟಿ ನೈನ್ ಇಂದ ಏಯ್ಟಿ ನೈನ್ ವರೆಗೆ ಒಂದು ಇ ಸಿ ಇದೆ.
ಹಾ
ಅದಾದ ನಂತರ ಹದಿನಾರು ಎಂಟು ಹತ್ತೊಂಬತ್ ನೂರ ಎಂಬತ್ತ ಆರರಿಂದ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಮೂರರವರೆಗೆ ಒಂದಿದೆ, ಅಂದ್ರೆ ಹದಿನೈದು ವರ್ಷದ್ದು.
ಹ್ಞೂ
ಇನ್ನು ಋಣಭಾರೆ ನೋಡ್ತೀನಿ ಅಂತಂದ್ರೆ ಸೊತ್ತಿನ ಮೇಲೆ ಋಣಭಾರ ರಾಹಿತ್ಯ ಪ್ರಮಾಣ ಪತ್ರದೊಳಗಡೆ ಇಲ್ಲಿವರೆಗೂ ಕೂಡ ಇದೆ.
ಇದೆ.
ಸೊ ಅಲ್ಲಿಗೆ ನನ್ನ ನಂದೊಂದು ಸಹಜ ಪ್ರಶ್ನೆ ಅಥವಾ ಒಂದು ಕುತೂಹಲದ ಪ್ರಶ್ನೆ, ಒಂದೇ ಸೈಟು ಮೂರ್ ಮೂರ್ ಬಾರಿ ರಿಜಿಸ್ಟರ್ ಆಯಿತು ಅಂತ ಹೇಳ್ತಾ ಇದ್ದೀರಲ್ಲ, ಸೇಮ್ ನಂಬರ್ ಅಲ್ಲಾಗಿದೆಯೋ ಅಥವಾ different different number?
ಹೇಳಿ ಸರ್, ಹೇಳಿ ಸರ್. ಹಾಂ, same Register ಇಲ್ಲ, ರಿಜಿಸ್ಟ್ರೇಷನ್ ಅಂದ್ರೆ ಖಾತಾ ಆಗಿರೋದು, ಮೂರು ಖಾತೆ ಆಗಿರೋದು ಒಂದೇ ಸೈಡು ಮೂರು ಖಾತೆ ಆಗೈತೆ.
ಒಂದೇ ಸೈಟ್ ಮೇಲೆ ಮೂರು ಖಾತೆ, ಬೇರೆ ಬೇರೆ ನಂಬರ್ ಅಥವಾ ಒಂದೇ ನಂಬರ್?
ಒಂದು ಬೇರೆ ಇಲ್ಲ, ಬೇರೆ ಬೇರೆ ನಂಬರ್, ಬೇರೆ ಬೇರೆ ನಂಬರ್ ಅಂದ್ರೆ ಇಲ್ಲಿ ನೋಡಿ ಸರ್, ನೋಡಿ ಸರ್, ಇಲ್ಲಿ ನನ್ನ ಹತ್ರ ಖಾತೆ ಇದೆಯಲ್ಲ, five fifty eighty seven eighty eight ನಲ್ಲಿ ಒಂದು ಖಾತೆ,
ಓ ಮೈ ಗಾಡ್, ಹೆಂಗ್ ಸರ್ ಆಗುತ್ತದು? ಹಾ, ಎಂಬತ್ತೇಳರಲ್ಲಿ.
ಎಂಬತ್ತೇಳನಲ್ಲಿ, ತೊಂಬತ್ತೊಂದಲ್ಲಿ ಫೋರ್ ಏಯ್ಟಿ ಒನ್, ಇದೇ ಡಿಫ್ರೆಂಟು, ಇದೇ different.
ಹ್ಮ್ Oh my god, ಹಾ, ಸಮಥಿಂಗ್ is fishy ಅಲ್ವಾ?
ಅದೇ I can judge it, let the inquiry committee constitute ಮಾಡಲಿ ಅವರು, ಇದೆಲ್ಲ ನೋಡ್ಲಿ ಅವರು.
ಹ್ಮ್ ಹ್ಮ್ ಹ್ಮ್
ಮೂರನೇ ಖಾತೆ ಇಪ್ಪತ್ನಲ್ಲಿ ನೈನ್ ನೈನ್ ತ್ರೀ ಸಿಕ್ಸ್ ಒಂಬೈನೂರ ಮೂವತ್ತಾರು ಖಾತೆ ನಂಬರ್, ಮೂರು ಖಾತೆನೂ ಇದೆ.
ಹ್ಮ್ ಹ್ಮ್ ಹೌದು.
ಈ ಮೂರು ಖಾತೆನೂ ತಗೊಂಡು ನಾನೇನ್ ಮಾಡಿದ್ದೇನೆ, ಒಂದು ತಿಂಗಳ ಮುಂಚೆ ಇಪ್ಪತ್ತು ಏಳಿಗೆ
ಹ್ಮ್ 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 ಹ್ಮ್
ಇಪ್ಪತ್ತು ಏಳಿಗೆ ಅಧಿಕಾರ ಅವ್ರಿಗೆ ಕೊಟ್ಟಿದ್ದೀನಿ, ಕಂಪ್ಲೇಂಟೇ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಯಾರಿಗೆ ಕೊಟ್ರಿ?
ಇರ್ರೆಗ್ ಡಿಸ್ಟ್ರಿಕ್ಟ್ ವಕ್ಫ್ ಆಫೀಸರ್ ಇವರೇ ಮೇನ್ ಇವರೇ.
ವಕ್ಫ್ ಆಫೀಸರ್. ಹ್ಮ್ ಹ್ಮ್ ಹ್ಮ್
ಇವಾಗ ನಾನು ಹೋದ್ಸಲಿ ಹೇಳ್ದೆ ಅಲ್ಲ,
ಹ್ಮ್ ಹ್ಮ್
ನೈನ್ಟೀನ್ ನೈನ್ಟಿ ಒನ್ ನಲ್ಲಿ ಸಿ ಆರ್ ನಂಬರ್ ಸಿಗ್ತದೆ ನೋಡಿ, ಆ ಸಿ ಆರ್ ನಂಬರ್ಗುನು ಆ ಎರಡು ಖಾತೆ ತೋರಿಸ್ದಂಗೆ ಮಾಡ್ಕೊಂಡು ಬರ್ಬೇಕಾಗಿದ್ರೆ ಆ ಟೈಮ್ ನಲ್ಲಿ ಇನ್ನು ಯಾರು ಡಿಸ್ಟ್ರಿಕ್ಟ್ ವಕ್ಫ್ ಆಫೀಸರ್ ಇದ್ರು ಅವರೇ ಕಾರಣ.
ಹೌದು.
ಕಾರಣ ಹೇಗಂದ್ರೆ he should carry the file ಬೆಂಗಳೂರಿಗೆ, ಇವ್ರು ಹೋಗಲ್ಲ.
ಹ್ಮ್ ಓಕೆ.
ನಾನು ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ ನೋಡಿ, whatever the ground report ಕೆಳಗಡೆ ಆಗ್ತದೆ ಅದ್ ಬೆಂಗಳೂರಿಗೆ ತಗೊಂಡೋಗಿ ಬೆಂಗಳೂರಿನಲ್ಲಿ ನೀವು ಎಲ್ಲ ಸರ್ಟಿಫಿಕೇಶನ್ ರಿಜಿಸ್ಟ್ರೇಷನ್ ಏನೇನ್ ಇದೆ ಇದು ಪ್ರೊಸೀಜರ್ ಎಲ್ಲ ಮಾಡಬೇಕು ಅಂದ್ರೆ ಡಿಸ್ಟ್ರಿಕ್ಟ್ ವಕ್ಫ್ ಆಫೀಸರ್ ಕ್ಯಾರಿ ಮಾಡಬೇಕು ಫೈಲ್.
ಹ್ಮ್ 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 ಹೌದು.
ಸೊ ಇವಾಗ ನಾವು ಕಂಪ್ಲೇಂಟು ಇವಾಗ ಇದೆಲ್ಲ ಸೇರಿಸಿ documents nearly fourteen fifteen documents ನಾನು ಇವ್ರಿಗೆ ಒಂದು ತಿಂಗಳ ಮುಂಚೆ ಕೊಟ್ಟಿದ್ದೀನಿ.
ಹ್ಮ್ ಹೌದು.
ಇಲ್ಲಿ ನೋಡಿ ಸರ್, ಇಲ್ಲಿ ಟ್ವೆಂಟಿ ಸೆವೆನ್ಗೆ ಕೊಟ್ಟಿದ್ದೀನಿ.
ಹ್ಮ್
Irregularities, illegalities, lapses, lacunas relating to the documents pertaining to the Anjumane Anjumane Ittehad Islam ಅಂತ ಕೊಟ್ಟಿದ್ದೀವಿ.
hmm hmm ಹ್ಮ್
ಕೊಟ್ಬಿಟ್ಟು ಎಲ್ಲ ನಾವು ಡೀಟೇಲ್ಸ್ ಆಗಿ ವರದಿಯನ್ನು ಎಲ್ಲ ಕೊಟ್ಟಿದ್ದೀವಿ. ನೋಡಿ, ಈ ಟೈಮ್ನಲ್ಲಿ ಹಿಂಗಾಗಿದೆ.
ಹ್ಮ್ ಅಂದ್ರೆ ಮೆಜೆಸ್ಟಿಕ್ ಎಜುಕೇಶನಲ್ ಇನ್ಸ್ಟಿಟ್ಯೂಟ್ ವತಿಯಿಂದ ಆಗಿರುವಂತದ್ದ ಇದು ಅಥವಾ?
ಇಲ್ಲ, ಮೆಜೆಸ್ಟಿಕ್ ಸ್ಕೂಲು ನಡೀತೈತೆ ಅಲ್ಲಿ, ಅದ್ ಬೇರೆ ವಿಚಾರ.
ಓಕೆ, ಅಂದ್ರೆ ಅಂದ್ರೆ ಇದೇ ಸೈಟ್ ನಲ್ಲಿ ಆ ಸ್ಕೂಲು ಇದೆ, ಅದರದ್ದು ಮತ್ತಷ್ಟು ಪ್ರಕರಣಗಳಿದಾವೆ, ಅದನ್ನ ಮುಂದಿನ ಸಂಚಿಕೆಯಲ್ಲಿ ಜನ ನೋಡ್ತಾರೆ.
ಈ ಸೈಡ್ ನಲ್ಲಿ ಆ ಸ್ಕೂಲ್ ಇದೆ, ಅದ್ ಮುಂದೆ ಮುಂದಿನ ಹೇಳ್ತೀನಿ ಇನ್ಶಾಲ್ಲ. ಮೆಜೆಸ್ಟಿಕ್ಗೆ ಇವ್ರು ಏನೇನ್ ಮಾಡ್ಕೊಂಡು ಬಂದವ್ರೆ ಮೆಜೆಸ್ಟಿಕ್ ಸ್ಕೂಲ್ನಲ್ಲಿ, ಅದ್ ಮುಂದಕ್ಕೆ ನಾನು ಹೇಳ್ತೀನಿ.
ಓಕೆ.
ಅಂದ್ರೆ ಅದ್ ಬಿಟ್ಬಿಟ್ಟು ಇವ್ರು ಏನ್ ಮಾಡವ್ರೆ, ಇವ್ರ ಇಂಟೆನ್ಷನ್ಸ್ ಆರ್ ಕ್ವಶನಬಲ್. ಡಾಕ್ಯುಮೆಂಟ್ಸ್ ಎಲ್ಲ ಮ್ಯಾನಿಪುಲೇಟ್ ಮಾಡ್ಬಿಟ್ಟವ್ರಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವ್ದಾನ ಒಂದ್ ಮೂಲ ಡಾಕ್ಯುಮೆಂಟ್ ಇದ್ರೆ ಏನೋ ಹೇಳ್ಬೋದು. ನೀವು ಮೂಲ ಡಾಕ್ಯುಮೆಂಟ್ ಇಂದಾನೆ ಎಲ್ಲ ನೀವು ನಿಮ್ ಇಷ್ಟದ ಪ್ರಕಾರ ಅದ್ ಏನೇನ್ ನಿಮ್ಮ ಇಂಟೆನ್ಷನ್ಸ್ ಇದೆ, ನೀವು ಯಾಕೆ ಹಿಂಗ್ ಮಾಡಿದಿರಿ, ನೀವು ಯಾರಿಗೆ ಎದರ್ಕೊಂಡಂಗ್ ಮಾಡಿದಿರಿ, who is behind this one, ಯಾರು ನಿಮ್ಗೆ ಅಷ್ಟೊಂದು ಧೈರ್ಯ ಕೊಟ್ಟಿರೋದು?
ಹ್ಮ್ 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 ಹ್ಮ್
ಸರ್, ಇದು ಒಂದು ಉದಾಹರಣೆ ನಾನು ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ನಾನು ಏನೋ ಎಲ್ಲೋ ತಪ್ಪು ಮಾಡ್ಬೇಕು ಅಂತ ನನ್ಗೆ ಅನ್ಸಿದ್ರೆ, ನಾನು ತಪ್ಪು ಮಾಡಕ್ ಹೋಗ್ತೀನಿ ಅಂತ ಹೇಳಿದ್ರೆ, someone should back me back
back ಬೋನ್ ನಿಲ್ಬೇಕು.
ನಿಲ್ಬೇಕು.
ಹ್ಮ್
ಆ ಬ್ಯಾಕ್ ಬೋನ್ ಆದ್ರೇನೆ ನಾನು ತಪ್ಪು ಮಾಡಕ್ ಹೋಗೋದು.
ಹೌದು ಹೌದು. ಅದೇ ಇದು ಯಾವ್ದಾದ್ರು ಒಂದು ಹಗರಣ ನಡೀತಾ ಇತ್ತು ಅಂತ ಹೇಳಿದ್ರೆ ಅಧಿಕಾರಿಗಳು ಮಾಡಿದಾರೋ, ರಾಜಕಾರಣಿಗಳು ಮಾಡಿದಾರೋ, ಅಥವಾ ಇನ್ಯಾವ್ದಾದ್ರು ಸದಸ್ಯರುಗಳು ಮಾಡಿದಾರೋ, ಅವ್ರ ಹಿಂದೆ ಬ್ಯಾಕ್ ಬೋನ್ ಅಂತ ಒಬ್ರು ಇರ್ತಾರೆ.
ಎಸ್,
ಅವ್ರು ಯಾರು
ನಾನು ಅದೇ ಕೇಳ್ತಾ ಇರೋದು. ನಾನು ಹೇಳೋದ್ರಿಂದ let a committee be form and they will decide it.
ಅಂದ್ರೆ ನಿಮ್ಗೆ ಗೊತ್ತು ಯಾರು ಅಂತ, ಆದ್ರೆ ಹೇಳಲ್ಲ.
ಇಲ್ಲ, ಬೇಡ ಸರ್, ಅದು ಇಲ್ಲ ಬೇಡ, ನಾನು ಹೇಳೋದು ಬೇಡಕ್ಕಾಗಿಲ್ಲ.
ಹ್ಮ್ ಹ್ಮ್
ಕಮಿಟಿಯಿಂದ ಅಫಿಷಿಯಲಿ ಡಿಕ್ಲೇರ್ ಆಗಲಿ.
ಅಂದ್ರೆ ನೀವು ಜಿಲ್ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕವಾಗಿ ಕೇಳ್ಕೊಳ್ತೀರಿ,
ಎಸ್, ನಾನು ಕೇಳ್ಕೊಳ್ತಾ ಇರೋದು, ನಾನು ಕೇಳ್ಕೊಳ್ತೀನಿ because ಇಲ್ಲ ಮಾಡಿ ಸರ್, ಮಾಡಿ sir, because documents are serious ನೋಟ್ನಲ್ಲಿ ಇದ್ದಾರೆ.
ಒಂದ್ ತನಿಖಾ ತಂಡವನ್ನು ರಚನೆ ಮಾಡಿ. ಹ್ಮ್
ಕಾರಣ ಇನ್ನೊಂದು ಕಾರಣ, ಇದಕ್ಕೆ ಸಂಬಂಧಪಟ್ಟಿದ್ದು ಇನ್ನೊಂದು ಕಾರಣ ಹೇಳ್ತೀನಿ.
ಹ್ಮ್ ಹ್ಮ್
ಹೋದ್ಸಲಿನೂ ನಾನು ಹೇಳಿದೆ, ಟೂ ಥೌಸಂಡ್ ಥರ್ಟೀನ್ ನಲ್ಲಿ ನೀವು ಆಯೋಗಕ್ಕೆ, ಕಮಿಷನರ್ ಆಯೋಗಕ್ಕೆ, ಕರ್ನಾಟಕ ಸ್ಟೇಟ್ ಕಮಿಷನ್ಗೆ ನೀವು ಇದೇ ಸಂಸ್ಥೆನವರು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅಂತ ಬರ್ದು ಕೊಡ್ತಾರೆ.
ಹ್ಮ್ ಹ್ಮ್ ಯಾವ ಸಂಸ್ಥೆಯವರು? ಇದೇ ಸಂಸ್ಥೆ ಅಂತ?
ಇದು ಅಂಜುಮನ್ ಇತ್ತಿಹಾದ್ ಇಸ್ಲಾಂ.
ಓಕೆ. ಹ್ಮ್ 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 ಹ್ಮ್
ಹೋದ್ಸಲಿನೂ ನಾನು ಹೇಳಿದೆ, ಇವರು ಫಾರ್ ರಿಮೈನಿಂಗ್ ಅವರ ಆಡಿಯನ್ಸ್ ನಾನು ಹೇಳ್ತಾ ಇದ್ದೀನಿ, ಇವ್ರು ಬರೆಯಕ್ಕೆ ಆ ಧೈರ್ಯ ಎಲ್ಲಿಂದ ಬಂತು?
ಹ್ಮ್ ಹ್ಮ್ ಆಲ್ರೆಡಿ ನಮ್ಮದೇ ಅಂತ ಒಂದ್ ಕಡೆ ಕ್ಲೈಮ್ ಮಾಡಿ ಇಟ್ಕೊಂಡ ಮೇಲೆ ನೀವು ಇಲ್ಲ ಇದು ನಮ್ದು ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಅಂತ ಹೇಳುವಷ್ಟು ಧೈರ್ಯ ಹೆಂಗ್ ಬಂತು ಅಂತ Relevant question.
ನಮ್ ನಮ್ದೆ ಹಾ ಹೆಂಗ್ ಬಂತು?
ಹೌದು.
ಸಿಕ್ಸ್ಟೀನ್ ನೈನ್ಟಿ ಫೈವ್ ನಲ್ಲಿ ಗೆಜೆಟ್ ಆಗಿರ್ತದೆ ಕರ್ನಾಟಕ ಗೌರ್ಮೆಂಟ್ ಇಂದ.
ಓಕೆ,
ನೈನ್ಟಿ ಒನ್ ನಲ್ಲಿ ಕರ್ನಾಟಕ ಸ್ಟೇಟ್ ಬೋರ್ಡ್ ಆಫ್ ಔಕಾಫ್ ನಿಮ್ದು ಅಡಿಷನಲ್ ಪ್ರಾಪರ್ಟಿ ಅಂತ ರಿಜಿಸ್ಟರ್ ಮಾಡಿರ್ತಾರೆ.
ಹೌದು.
ಟೂ ತೌಸಂಡ್ ಥರ್ಟೀನ್ ನಲ್ಲಿ ಎಲ್ಲ ನಮ್ ಸ್ವಂತ ಇದು ಅಂತ ಹೇಳ್ಬಿಟ್ರೆ
ಯಾವಾಗ ನೀವು ಆರ್ ಟಿ I ಹಾಕ್ದಾಗ?
ಆರ್ ಟಿ I ಹಾಕಿದಾಗ. ಸೊ ಇದೆಲ್ಲ ಸೀರಿಯಸ್ ನೋಟ್ಸ್ ಇದು.
ಎಕ್ಸಾಕ್ಟ್ಲಿ.
ಇವಾಗ ಇದೆಲ್ಲ ಪರಿಹಾರ ಆಗ್ಲಿಲ್ಲ ಅಂದ್ರೆ I think ಇದ ಅಂದ್ರೆ ಯಾರನ್ನ ವೆಲ್ ಅಂಡ್ ಗುಡ್, ಅಲ್ಹಮ್ದುಲಿಲ್ಲಾ ಎದ್ಬಿಡ್ಬೋದು, ಹೇಳಕ್ ಆಗಲ್ಲ.
ಇನ್ಯಾವತ್ತೂ ಆಗಲ್ಲ.
ಬಟ್ ಇವಾಗ್ಲೇ ಇಪ್ಪತ್ತು ವರ್ಷ ಆಗೈತೆ ಇದು. ಯಾರೋ ಕ್ವಶನ್ ಮಾಡ್ಬೇಕು ಅಂತ ಹೇಳಿದ್ರೆ that means intentionally ಎಲ್ಲ ನಾನು ನೋಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರಣ ಒಂದೇ ಸರ್, ನಾನು ಹೇಳ್ತಾ ಇದ್ದೀನಲ್ಲ, ಅವಾಗ ಅವಾಗ ಪ್ರತಿ ಒಂದು ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ, ನಮ್ ಬಡವ್ರ ಜನ ಇದಿರೋದೇ ಆಸ್ತಿ ಬಡವ್ರಿಗೋಸ್ಕರ, ಯಾರೋ ದಾನ ಮಾಡಿರೋದು ಆಸ್ತಿಗಳು ಇದು, ಪ್ರೈವೇಟ್ ಆಸ್ತಿಗಳು ಇದು. ಇವಾಗ ಹೇಳಕ್ ಹೋದ್ರೆ ದೊಡ್ಡ ದೊಡ್ಡ ಮಾತಾಡ್ಬೇಕಾಗಿರ್ತದೆ, ಬೇಡ.
ಹ್ಮ್
ಒಳ್ಳೆ ರೀತಿಯಿಂದ ಹೇಳ್ತಾ ಇದ್ದೀನಿ, ಬಡವ್ರದ್ದು ಆಸ್ತಿ ಇದು, ದಾನ ಮಾಡಿರೋದು ಆಸ್ತಿ ಇದು. ಇದ್ ಆಸ್ತಿಗೆ ನೀವು ಹೊನರೂಮ್ನಲ್ಲಿ ಕೂತಿದ್ದೀರೋ ಇಲ್ಲ ಏನ ಸಮ ಯಾರ್ದೋ ಸಂಬಳ ತಗೊಳ್ತಾ ಇರೋ ಅದು ನನಗೆ ಬೇಕಾಗಿಲ್ಲ. ಸರ್ವಿಸ್ ಮಾಡ್ತಾ ಇದ್ದೀರಿ, ದಯವಿಟ್ಟು ಒಳ್ಳೆ ರೀತಿಯಿಂದ ಮಾಡ್ಬಿಟ್ಟು ಬಡವ್ರಿಗೆ ಅವರ ಹಕ್ಕು ಏನೇನ್ ಸಿಗ್ಬೇಕು, ಹೆಂಗ್ ಹೋಗ್ಬೇಕು, ಟ್ರಾನ್ಸ್ಪರೆಂಟ್ ವೇನಲ್ಲಿ ಮಾಡಿ. ಇಲ್ಲ ದಯವಿಟ್ಟು ಎಲ್ಲ ರಿಲೀವ್ ಆಗಿ ನಿಮ್ ಪೋಸ್ಟ್ ಇಂದ
ಹೌದು, ಅತ್ತೆ ಆಸ್ತಿನ ಹಳೆಯ ದಾನ ಮಾಡ್ದಂಗೆ ಮಾಡುವಂಥದ್ದು ಬೇಡ.
ಮಾಡಕ್ ಹೋಗ್ಬೇಡಿ, ಸೊ
ನೀವು ನಿಮ್ಮ ಕೆಲಸ ಮಾಡಿ, ಇಲ್ಲ ಅಂತಂದ್ರೆ ಬಿಟ್ಟು ಹೋಗಿ ಅಂತ.
ಬಿಟ್ಟು ಹೋಗಿ ಅಷ್ಟೇ, ಬೇಕಾಗಿಲ್ಲ.
ಹ್ಮ್
ಯಾರನ್ನ ಒಳ್ಳೆಯವರು ಇದ್ದಾರೆ, ನೀವು ಒಳ್ಳೆಯವರೇ, ಅಲ್ಲಿ ಕೂತ್ಕೊಳ್ಳೋದು ಟೈಮ್ ಗಂಟ ನೀವು ಒಳ್ಳೆಯವರು.
ಹ್ಮ್ ಹ್ಮ್
ಇವಾಗ ನೀವು ಏನ್ ಇಪ್ಪತ್ತು ವರ್ಷದಿಂದ ಮಾಡಿದ್ದೀರಿ ಅದೆಲ್ಲ ಪೇಪರ್ಸ್ ತೋರಿಸ್ತಾ ಇದ್ದಾರೆ. ನಾನೇನು ಡಿಸೈಡ್ ಮಾಡೋದು ಬೇಡ ನಿಮ್ಗೆ, ಪೇಪರ್ಸ್ ಹೇಳ್ತಾ ಇದ್ದಾರೆ.
ಹ್ಮ್
ಹದಿನೈದು ವರ್ಷದಿಂದ ಎಲೆಕ್ಷನ್ಸ್ ಆಗ್ಲಿಲ್ಲ ಸರ್ ಇವ್ರಿಗೆ. ಹದಿನೈದು ಹದಿನೈದು ವರ್ಷದಿಂದ ಇವರೆಲ್ಲ ಕೂತವ್ರೆ. ಯಾರ್ ಜಾಗೀರ್ ಅಂತ ತಿಳ್ಕೊಂಡು ಕೂತಿದ್ದೀರಿ ನೀವು
ಯಾಕೆ ನೀವು ಯಾ ನಿಮ್ಮ ಇಡೀ ಸಮುದಾಯದಲ್ಲಿ ಪ್ರಶ್ನೆ ಮಾಡುವಂತಹ ಯಾಕೆ ಆ ಪ್ರಶ್ನೆ ಮಾಡುವಂತಹ ಗಟ್ಸಿ ಯಾಕೆ ತೋರಿಸ್ತಾ ಇಲ್ಲ?
ಸರ್? ಒಂದು ಇನ್ಫ್ರಾಸ್ಟ್ರಕ್ಚರ್ ಹಿಂಗ್ ಬೆಳೆಸಿ ಕೂತವ್ರೆ ಇಲ್ಲಿ ನಮ್ಮ ಏರಿಯಾದಲ್ಲಿ.
ಹ್ಮ್ ಹ್ಮ್
ಇವಾಗ ಒಂದ್ ಯಾರನ್ನ ಧ್ವನಿ ಎದ್ರೆ ಬೆಳಗ್ಗೆ ಅವನು ಅವಸ್ಕೊಂಡ್ಬಿಡ್ತಾನೆ, ಇಲ್ಲ ಅಂದ್ರೆ ಚೇಂಜ್ ಆಗ್ಬಿಡ್ತಾನೆ.
ಹ್ಮ್
ಅದ್ ರಾತ್ರಿ ಏನ್ ಮ್ಯಾಜಿಕ್ ನಡೀತದೆ ನನ್ಗೂ ಗೊತ್ತಿಲ್ಲ.
ಅಂದ್ರೆ ಎನ್ ಆರ್ ರಿಪಬ್ಲಿಕ್ ಅಂತೀರಾ?
Because we have felt that experience. ಹಂಗ್ ನಾವು ನಡೆದಿದ್ದೀವಿ, ನಮಗೂ ಆಗೈತೆ. ಅಂದ್ರೆ ನಾವು ಅಲ್ಹಮ್ದುಲಿಲ್ಲಾಹ್ ದೇವರು ಮೀರ್ಸ್ಕೊಂಡ್ ಬಂದವನೇ ಆಚೆ, ನಮ್ಗೆ ಎಲ್ಲ ಫೈಟ್ ಔಟ್ ಮಾಡ್ಕೊಂಡೇ ಬಂದಿರೋದು.
ಹ್ಮ್ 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 ಏನ್ ಸರ್ ಹಿಂಗಂತೀರಿ?
ಇಲ್ಲ ಸರ್, ಹಂಗಿದೆ ಸರ್ ಇದು. ಇಲ್ಲ, ಬಹಳ ಸೀರಿಯಸ್ ನೋಟ್ ಆಗಿ ಹೇಳ್ತಾ ಇದ್ದೀನಿ. ಯಾ ಯಾರು ಇದಕ್ಕೆ ಸಂಬಂಧಪಟ್ಟಿದ್ದು ಯಾರಿದ್ದಾರೆ ಇದೆಲ್ಲ ನೋಡಿ ದಯವಿಟ್ಟು.
ಅಂದ್ರೆ ಎನ್ ಆರ್ ಕ್ಷೇತ್ರ ಸಪರೇಟ್ ಅಂತೀರಿ,
ಇಲ್ಲ ಸಪ್ರೇಟ್ ಅಂತ ಹೇಳಕ್ ಹೋಗಲ್ಲ
ಅಲ್ಲಿ ಕಾನೂನು ಕಟ್ಟಳೆಗಳಿಗೆ ಆ, ಕಿಂಚಿತ್ ಕವಡೆ ಕಾಸು ಕೊಡ್ತಾ ಇಲ್ಲ, ಕಿಮ್ಮತ್ ಕೊಡ್ತಾ ಇಲ್ಲ ಅಂತೀರಾ? ಏನ್ ಹೇಳಕ್ ಹೋಗ್ತಾ ಇದ್ದೀರಿ ತಾವು?
ಸರ್. ಅದು ಏನಿದೆ ಅಂತ ಹೇಳಿದ್ರೆ ಅದೇ, ಯಾರನ್ನ ಧ್ವನಿ ಎದ್ರೆ, ಯಾರನ್ನ ಇವಾಗ ಉದಾಹರಣೆ ನನ್ನ ನಾನೇ ಅಂತ ತಿಳ್ಕೊಳ್ಳಿ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ದು ನಾನು ಹನ್ನೆರಡು ಹದಿಮೂರು ವರ್ಷದಿಂದ ನಾನು ಇದು ನೋಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್
ಸ್ಟಾರ್ಟಿಂಗ್ ಐದು ವರ್ಷ ಆರು ವರ್ಷ ಕಣ್ಣಿಂದ ರಕ್ತ ರಕ್ತ ಸುರಿಸ್ಬಿಟ್ರು. ಅಷ್ಟೊಂದು ಕಷ್ಟ ನನಗೆ ನನಗೆ ಅಷ್ಟೊಂದು ಕಷ್ಟ ಕೊಟ್ಬಿಟ್ರು ಸರ್.
ಯಾರಿಗೆ? ನಿಮ್ಗ? ಹ್ಮ್ ಯಾಕೆ
ಹೇಳಕ್ಕೆ ಆಗಲ್ಲ ಇದು, ಇಲ್ಲ ವಿಡಿಯೋ ಮೇಲೆ ಹೇಳ್ಕೋಬಾರ್ದು. ಇವಾಗ ನಿಮ್ ಕ್ವಶನ್ ಹಿಂಗ್ ಬಂದ್ಬಿಟ್ಟೈತೆ, ಇದೊಂದು ಸತ್ಯಾಂಶ. ಈ ಸತ್ಯಾಂಶ ನಮ್ಮ ಏರಿಯಾನವ್ರಿಗೆ ಎಲ್ಲರಿಗೂ ಗೊತ್ತು. ನಾನು ಇದರಿಂದ ಆಚೆ ಮೀರ್ಕೊಂಡು ಬಂದಿದ್ದೀನಿ ಅಂತ.
ಎಸ್ ಸಲೀಂ, ನಿಮ್ ನಿಮ್ಮೆಲ್ಲ ಕಷ್ಟ ನಷ್ಟಗಳು ಆ, ಜನ ಕೇಳ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ.
ಹ್ಮ್
ಎನ್ ಆರ್ ಕ್ಷೇತ್ರ ಪ್ರಜಾಪ್ರಭುತ್ವದ ಒಳಗಿಲ್ವಾ ಅನ್ನುವಂತಹ ಪ್ರಶ್ನೆಗಳು ಹೆಚ್ಚಾಗ್ತಾ ಇದ್ದಾವೆ.
ಸರ್. ಹ್ಮ್ ಹ್ಮ್ ಹ್ಮ್
ಮತ್ತಷ್ಟು ಮಗದಷ್ಟು ವಿಚಾರಗಳನ್ನ ಡಿಸ್ಕಷನ್ ಮಾಡೋಣ ಮುಂದಿನ ಸಂಚಿಕೆಯಲ್ಲಿ.
ಹ್ಮ್ thank you sir, thank you sir, thank you sir.
ಧನ್ಯವಾದಗಳು Aleem, ಇಷ್ಟೊತ್ತು Edens news ಜೊತೆ ಸಂದರ್ಶನದಲ್ಲಿ ಪಾಲ್ಗೊಂಡಿದ್ದಕ್ಕೆ.
ಅಲ್ಹಮ್ದುಲಿಲ್ಲಾಹ್ ಸರ್.
ಎಸ್ ವೀಕ್ಷಕರೇ, ಇದು ಹನ್ನೆರಡನೇ ಸಂಚಿಕೆ. ಈ ಹನ್ನೆರಡನೇ ಸಂಚಿಕೆಯಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು ಎನ್ ಆರ್ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವದ ಕೊರತೆ ಹೆಚ್ಚಾಗಿದೆಯಾ?
ಎಸ್.
ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸ್ಕಷನ್ ಮಾಡುವ. ಅಲ್ಲಿವರೆಗೂ ನೋಡ್ತಾ ಇರಿ ಈಡೆನ್ಸ್ ನ್ಯೂಸ್.